Hi hello viewers, welcome to my channel Samaa Foods. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಆಗಿರೋ ಪೂರಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಅದು ಕೂಡ ಮೈದಾ ಹಿಟ್ಟನ್ನು ಬಳಸದೆ ತುಂಬ ಅಂದರೆ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಬರುತ್ತೆ. ಈ ವಿಡಿಯೋ ನೋಡಿ ನೀವು ಪೂರಿ ಮಾಡಿದ್ರೆ ಫೇಲ್ ಆಗೋ ಮಾತೇ ಇಲ್ಲ. ಇದ್ರ ಜೊತೆಗೆ ಕ್ವಿಕ್ಕಾಗಿ ಟೇಸ್ಟಿಯಾಗಿ ಆಗೋವಂಥ ಒಂದು ಚಟ್ನಿ ರೆಸಿಪಿನ ಶೇರ್ ಮಾಡಿದ್ದೀನಿ. ಇವೆರಡರ ಕಾಂಬಿನೇಷನ್ನು ಸೂಪರಾಗಿರತ್ತೆ, ಮಿಸ್ ಮಾಡದೆ ಒಂದ್ಸಲ ಟ್ರೈ ಮಾಡಿ. ಮೊದಲಿಗೆ ಹಿಟ್ಟನ್ನು ಕಲಸೋದಕ್ಕೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕೆ 1/4 ಕಪ್ ಆಗುವಷ್ಟು ಬಾಂಬೆ ರವೆನ ಸೇರಿಸ್ತಾ ಇದ್ದೀನಿ. ಉಪ್ಪಿಟ್ಟು ಮಾಡ್ತೀವಲ್ಲ ಸಣ್ಣ ರವೆ, ಅದನ್ನು ತಗೊಂಡಿದ್ದೀನಿ 1/4 ಕಪ್ ಆಗುವಷ್ಟು. ಅದಾದ ನಂತರ ಒಂದು ಸ್ವಲ್ಪ ಉಪ್ಪು, ಅರ್ಧ ಚಮಚ ಆಗುವಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಒಳ್ಳೆ ಕಲರ್ ಆಗಿರುತ್ತೆ ಪೂರಿ. ಇದಾದ ನಂತರ 3 ಚಮಚ ಆಗುವಷ್ಟು ಅಡುಗೆ ಎಣ್ಣೆನ ಸೇರಿಸಿ ಇದೆಲ್ಲನೂ ನೀಟಾಗಿ ಡ್ರೈ ಮಿಕ್ಸ್ ಮಾಡ್ಕೊಳ್ಬೇಕು. ಇದಾದ ನಂತರ ಯಾವ ಕಪ್ಪಲ್ಲಿ 1/4 ಕಪ್ ಆಗುವಷ್ಟು ರವಾನ ತಗೊಂಡಿದ್ನೋ ಅದೇ ಕಪ್ಪಲ್ಲಿ 1/4 ಕಪ್ ಆಗುವಷ್ಟು ಹಾಲನ್ನು ಸೇರಿಸ್ತಾ ಇದ್ದೀನಿ. ಹಾಲು ಕಂಪ್ಲೀಟಾಗಿ ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡಿ ಬರೀ ನೀರನ್ನೇ ಹಾಕೋಬೋದು. ಇದಾದ ನಂತರ 1/4 ಕಪ್ಗಿಂತ ಅರ್ಧ ನೀರನ್ನು ಸೇರಿಸಿದ್ದೀನಿ. 1/4 ಕಪ್ ರವೆ, 1/4 ಕಪ್ ಹಾಲು, 1/4 ಕಪ್ಗಿಂತ ಅರ್ಧದಷ್ಟು ನೀರನ್ನು ಸೇರಿಸಿ ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿದಾದ ನಂತರ ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ 10ರಿಂದ 15 ನಿಮಿಷ ಬಿಟ್ಟರೆ ಸಾಕು. ಈಗ ನೋಡಿ, ಒಂದು 10 ನಿಮಿಷ ಬಿಟ್ಟಿದ್ದೆ. ಈ ರವೆ ಎಲ್ಲ ಚೆನ್ನಾಗಿ ನೆನೆದಿರುತ್ತೆ. ಇದಕ್ಕೆ ನಾನು 1 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಗೋಧಿ ಹಿಟ್ಟನ್ನು ಸೈಡ್ಗೆ ಎತ್ತಿಟ್ಕೊಂಡು ಈ ನೆಂದಿರುವಂಥ ರವಾನ ಒಂದು ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೈಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಪೂರಿ ಉಬ್ಬಿ ಬರುತ್ತೆ. ಅದು ಅಲ್ಲದೆ ನಾವು ಹಾಲು ಮತ್ತು ನೀರನ್ನು ಹಾಕಿ ನೆನೆಸಿಟ್ಟಿರ್ತೀವಲ್ವ, ಹಾಗಾಗಿ ರವೆ ಚೆನ್ನಾಗಿ ಹರಳ್ಕೊಂಡಿರುತ್ತೆ. ಇದರಿಂದ ತುಂಬ ಹೊತ್ತು ಪೂರಿ ಹಿಟ್ಟನ್ನು ನೆನೆಸಿಡೋ ಅವಶ್ಯಕತೆ ಇಲ್ಲ. ಮೇ ಬಿ ಈ ಥರ ಪೂರಿನ ಯಾರೂ ತೋರಿಸಿರ್ಲಿಕ್ಕಿಲ್ಲ, ನಾನು ಇದೇ ಥರ ಮಾಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಸಿಂಪಲ್ ಇದೆ. ಹಾಲು ಬೇಕೇ ಬೇಕು ಅಂತ ಇಲ್ಲ, ಹಾಲು ಹಾಕಿದ್ರೆ ಚೆನ್ನಾಗಿರುತ್ತೆ, ಬೇಡ ಅಂದರೆ ಹಾಗೆ ಕೂಡ ಮಾಡ್ಕೊಳ್ಬಹುದು. ಈಗ ನೋಡಿ, ಇದರಲ್ಲಿ ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಸೇರಿಸಿದ ನಂತರ ಒಂದು ಸ್ವಲ್ಪನೂ ನೀರು ಬೇಕಾಗೋದಿಲ್ಲ. ಒಂದು ಸಲ ನೀಟಾಗೆಲ್ಲ ಮಿಕ್ಸ್ ಮಾಡಿ ನೋಡಿ, ಅದಾಗದೇ ಸರಿ ಆಗುತ್ತೆ. ಗಟ್ಟಿಯಾಗಿರಬೇಕು ಪೂರಿ ಹಿಟ್ಟು. ಬೇಕು ಅಂದರೆ ಮೇಲ್ಗಡೆ ಸ್ವಲ್ಪ ನೀರನ್ನು ಚಿಮ್ಕಿಸ್ಕೋಬೋದು. ಇವಾಗ ನೋಡಿ, ನಾನು ತಗೊಂಡಿರೋ ಮೆಷರ್ಮೆಂಟ್ ಕರೆಕ್ಟಾಗಿದೆ, ಸ್ವಲ್ಪನೂ ನೀರು ಬೇಕಾಗೋದಿಲ್ಲ. ನೋಡಿ ಎಷ್ಟೊಂದು ಗಟ್ಟಿಯಾಗಿದೆ ಅಲ್ವಾ? ಈ ಥರ ಗಟ್ಟಿಯಾಗಿರಬೇಕು ಪೂರಿ ಹಿಟ್ಟು. ಅಂದರೆ ಎಣ್ಣೆ ಕುಡಿಯಲ್ಲ, ಚೆನ್ನಾಗಿ ಉಬ್ಕೊಂಡು ಬರುತ್ತೆ. ಎಷ್ಟೇ ಹೊತ್ತಿಟ್ಟರೂ ಕೂಡ ಪೂರಿ ಉಬ್ಬೇ ಇರುತ್ತೆ. ಇವಾಗ ನೋಡಿ, ಗಟ್ಟಿಯಾಗಿರೋ ಹಿಟ್ಟನ್ನು ಒಂದು 3-4 ನಿಮಿಷ ನಾದ್ಕೊಂಡು ನಾದ್ಕೊಂಡು ಸಾಫ್ಟ್ ಮಾಡ್ಕೊಳ್ಬೇಕು. ಅದಾದ ನಂತರ ಒಂದೇ ಒಂದು ಚಮಚ ಎಣ್ಣೆನ ಹಾಕಿ ಒಂದು ಸ್ವಲ್ಪ ನೀಟಾಗಿ ಎಲ್ಲ ಕಡೆ ಸವರಿ ಮೇಲ್ಗಡೆ ಪ್ಲೇಟನ್ನು ಮುಚ್ಚಿ ಇದನ್ನು ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ಚಟ್ನಿ ಮಾಡ್ಕೊಂಬಿಡೋಣ. 3-4 ನಿಮಿಷ ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೊಂಡು ಸಾಫ್ಟ್ ಮಾಡ್ತೀವಲ್ಲ, ಅದು ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ಅದು ನೆನೆಯೋಷ್ಟರಲ್ಲಿ ಚಟ್ನಿ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದು ದೊಡ್ಡ ಚಮಚ ಎಣ್ಣೆನ ಸೇರಿಸಿದ್ದೀನಿ. ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ, 8ರಿಂದ 10 ಬೆಳ್ಳುಳ್ಳಿ ಹೆಸಳನ್ನು ಚೆನ್ನಾಗಿ ಜಜ್ಜಿ ಸೇರಿಸ್ತಾ ಇದ್ದೀನಿ. ಇದರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. 3 ಹಸಿಮೆಣಸು, 2 ಕಡ್ಡಿ ಕರಿಬೇವನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಒಗ್ಗರಣೆ ಮಾಡ್ಕೊಳ್ಬೇಕು. ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ 2 ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಜಾಸ್ತಿ ಇದ್ದರೆ ಈ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ, ಟೊಮ್ಯಾಟೊ, ಹಸಿಮೆಣಸು ಬಿಟ್ಟರೆ ಬೇರೆ ಯಾವ ತರಕಾರಿನೂ ಇದಕ್ಕೆ ಬೇಡ, ಮತ್ತು ಟೈಮ್ ಕೂಡ ಜಾಸ್ತಿ ಬೇಕಾಗೋದಿಲ್ಲ. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಒಂದು ದೊಡ್ಡ ಟೊಮ್ಯಾಟೊನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಅರ್ಧ ಚಮಚ ಅರ್ಶಿನದ ಪುಡಿ, ಅರ್ಧ ಚಮಚ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದೆಲ್ಲ ಸೇರಿಸಿ ಟೊಮ್ಯಾಟೊ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು. ಈ ಥರ ಚಟ್ನಿನ ಬರೀ ಪೂರಿ ಜೊತೆಗೆ ಮಾತ್ರ ಅಲ್ಲ, ಇನ್ಸ್ಟಂಟಾಗಿ ಸಾಫ್ಟಾಗಿ ಗೋಧಿ ದೋಸೆ ಮಾಡ್ತೀವಲ್ಲ, ದಿಢೀರ್ ದೋಸೆ, ಅದಕ್ಕೂ ಕೂಡ ಇದು ಸೂಪರಾಗಿರುತ್ತೆ. ಟೊಮೆಟೊ ಸಾಫ್ಟಾಗಿ ಬೆಂದ ನಂತರ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡಬೇಕು. ಇದು ಸ್ವಲ್ಪ ಬಿಸಿ ಆರಬೇಕು. ನೀಟಾಗಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಇದನ್ನ ಹಾಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ಈಗ ಒಂದು ಮಿಕ್ಸಿ ಜಾರನ್ನು ಇಟ್ಕೊಂಡು ಇದಕ್ಕೆ ಒಂದು ದೊಡ್ಡ ಕಪ್ ಆಗುವಷ್ಟು ಪುಟಾಣಿನ ಸೇರಿಸ್ತಾ ಇದ್ದೀನಿ. ಇಷ್ಟೆಲ್ಲ ಪುಟಾಣಿ ಬೇಕಾಗೋದಿಲ್ಲ, ನನಗೆ ಸ್ವಲ್ಪ ಪುಟಾಣಿ ಹಿಟ್ಟು ಬೇಕಾಗಿತ್ತು, ಹಾಗಾಗಿ ಜಾಸ್ತಿ ಸೇರಿಸಿದ್ದೀನಿ. ಇದನ್ನು ಮಿಕ್ಸರ್ನಲ್ಲಿ ನೈಸಾಗಿ ಪುಡಿ ಮಾಡ್ಕೊಂಡು ಬರಬೇಕು. ಸ್ವಲ್ಪ ತರ್ತರಿಯಾಗಿದ್ದರೆ ಸ್ಟ್ರೈನ್ ಮಾಡ್ಕೊಂಬಿಡಿ. ಈಗ ಮಾಡಿಟ್ಕೊಂಡಿದ್ವಲ್ಲ ಗೊಜ್ಜು, ಅದಕ್ಕೆ ಅರ್ಧ ಚಮಚದಷ್ಟು ಸಕ್ಕರೆ, ಪುಟಾಣಿ ಹಿಟ್ಟನ್ನು 4 ಚಮಚ ಸೇರಿಸ್ತಾ ಇದ್ದೀನಿ. ನಿಮಗೆ ಚಟ್ನಿ ಜಾಸ್ತಿ ಗಟ್ಟಿ ಬೇಕು ಅನಿಸಿದ್ರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕೋಬೋದು. 4 ಚಮಚ ಪುಟಾಣಿ ಹಿಟ್ಟನ್ನು ಸೇರಿಸಿದ ನಂತರ ಲೈಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಹುಳಿ ಸ್ವಲ್ಪ ಬಿಸಿ ಆರಿರುತ್ತೆ, ತುಂಬ ತಣ್ಣಗಾಗಬಾರ್ದು, ಚೆನ್ನಾಗಿರೋದಿಲ್ಲ. ಮತ್ತು ಇದು ಗಂಟಾಗೋದಿಲ್ಲ, ಆರಾಮಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ಅರ್ಧ ಗ್ಲಾಸ್ಗಿಂತ ಸ್ವಲ್ಪ ಜಾಸ್ತಿ ನೀರನ್ನು ಸೇರಿಸ್ತಾ ಇದ್ದೀನಿ. ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಆಗಲೇ ಹೇಳ್ದಂಗೆ ಪುಟಾಣಿ ಹಿಟ್ಟು ಗಂಟಾಗೋದಿಲ್ಲ, ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಅದಾಗದೆ ಸರಿ ಹೋಗ್ಬಿಡುತ್ತೆ. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಟೇಸ್ಟ್ ನೋಡಿ, ಉಪ್ಪೇನಾದರೂ ಬೇಕಿದ್ದರೆ ಸೇರಿಸಿ ಮಿಕ್ಸ್ ಮಾಡ್ಬೋದು. ಇವಾಗ ನೋಡಿ, ಸೂಪರ್ ಟೇಸ್ಟಿಯಾಗಿರೋ ಪುಟಾಣಿ ಹಿಟ್ಟಿನ ಚಟ್ನಿ ರೆಡಿ ಆಯಿತು. ಸಾಫ್ಟ್ ಸಾಫ್ಟ್ ಆಗಿರೋ ದೋಸೆಗೆ, ಪೂರಿಗೆ ಸೂಪರ್ ಆಗಿರುತ್ತೆ. ಮಿಸ್ ಮಾಡದೆ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಇದಾದ ನಂತರ ಪೂರಿ ಹಿಟ್ಟನ್ನು ನೆನೆಯೋದಕ್ಕೆ ಬಿಟ್ಟಿದ್ನಲ್ವ, ಪೂರಿ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಒಂದು 10 ನಿಮಿಷ ನೆಂದಿದೆ ಅಷ್ಟೇ. ಈಗ ಇದನ್ನು ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಪೂರಿ ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಪೂರಿ ಉಬ್ಬಿ ಬರುತ್ತೆ. ಹಿಟ್ಟು ಮಾತ್ರ ಗಟ್ಟಿಯಾಗಿರಬೇಕು. ಗಟ್ಟಿಯಾಗಿದ್ದರೆ ಎಣ್ಣೆ ಜಾಸ್ತಿ ಹೀರ್ಕೊಳ್ಳೋದಿಲ್ಲ. ಒಳ್ಳೆ ಪೂರಿ ಸೀಕ್ರೆಟ್ ಏನಂದರೆ ಗಟ್ಟಿಯಾಗಿರೋ ಹಿಟ್ಟನ್ನು 3-4 ನಿಮಿಷ ನಾದ್ಕೊಂಡು ಸಾಫ್ಟ್ ಮಾಡ್ಕೊಳ್ತೀವಲ್ಲ, ಅದೇ ತುಂಬ ಇಂಪಾರ್ಟೆಂಟು. ಅದಾದ ನಂತರ ಪೂರಿಗೆ ಹುರುಳಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಪ್ಪ ದಪ್ಪ ದೊಡ್ಡ ದೊಡ್ಡ ಪೂರಿ ಮಾಡ್ಕೊಳ್ತಾ ಇಲ್ಲ, ತೆಳ್ಳಗಿರೋ ಸಣ್ಣ ಸಣ್ಣ ಪೂರಿನ ಮಾಡ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಆಗಿರೋ ಹುರುಳಿನ ಮಾಡಿಟ್ಕೊಂಡು ಅದ್ರ ಮೇಲ್ಗಡೆ ಒಂದು ಟವಲ್ನ ಮುಚ್ಚಿಟ್ಬಿಡಿ. ಇದಾದ ನಂತರ ಗೋಧಿ ಹಿಟ್ಟಲ್ಲಿ ಹುರುಳಿನ ಡಿಪ್ ಮಾಡಿ ತೆಳುವಾಗಿ ಲಟ್ಟಿಸ್ಬೇಕು. ಒಂದೇ ಸಮ ಇರಬೇಕು, ಒಂದು ಕಡೆ ತೆಳ್ಳಗೆ ಒಂದು ಕಡೆ ದಪ್ಪ ಇರೋ ಥರ ಪೂರಿನ ಲಟ್ಟಿಸ್ಬೇಡಿ. ನೋಡಿ, ನಿಧಾನಕ್ಕೆ ಲಟ್ಟಿಸಿದ್ರೆ ಪೂರಿ ರೆಡಿ ಆಗೋಯ್ತು. ಒಂದಷ್ಟು ಪೂರಿನ ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಕರಿಯೋವಾಗ ತುಂಬ ಈಸಿ ಆಗುತ್ತೆ. ಈಗ ಲಟ್ಸಿಟ್ಕೊಂಡಿರೋಂಥ ಪೂರಿನ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಉರಿನ ಸ್ವಲ್ಪ ಕಡಿಮೆನೇ ಇಟ್ಕೊಳ್ಳಿ. ಪೂರಿನ ಹಾಕಿದ ತಕ್ಷಣ ಪೂರಿ ಎಣ್ಣೆಲಿ ಮುಳುಗೋಗ್ಬಿಡಬೇಕು, ಅಂದಾಗ ಅದು ಉಬ್ಬಿ ಬರುತ್ತೆ ಮೇಲೆ. ಈಗ ನೋಡಿ, ಇನ್ನೊಂದು ಪೂರಿ ಹಾಕಿ ತೋರಿಸ್ತಾ ಇದ್ದೀನಿ. ಪೂರ್ತಿಯಾಗಿ ಎಣ್ಣೆಲಿ ಪೂರಿ ಮುಳುಗಿದ್ರೆ ನೀಟಾಗಿ ಉಬ್ಬಿ ಬರುತ್ತೆ. ಇದೇ ಥರ ಎಲ್ಲ ಪೂರಿನ ರೆಡಿ ಮಾಡ್ಕೊಳ್ಳಿ. ಹದವಾಗಿ ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಫ್ರೈ ಮಾಡೋಕ್ಕೆ ಹೋಗಬಾರ್ದು, ಒಳಗಡೆ ಬೆಂದಿರೋದಿಲ್ಲ. ಸೊ ನೋಡಿಕೊಂಡು ಉರಿನ ಹೆಚ್ಚು ಕಮ್ಮಿ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಈಗ ಪೂರಿ ಎಲ್ಲ ರೆಡಿಯಾಗಿದೆ, ಬಡಿಸ್ತಾ ಇದ್ದೀನಿ. ಎಷ್ಟೊಂದು ಚೆನ್ನಾಗಿ ಬಂಗಾರದ ಬಣ್ಣದಲ್ಲಿ ಬಂದಿದೆ ಅಲ್ವಾ. ಗೋಧಿ ಹಿಟ್ಟಿನ ಪೂರಿ ಅಂತ ಅನಿಸೋದೇ ಇಲ್ಲ. ತಿಂತಾ ಇದ್ದರೆ ಬಾಯಲ್ಲಿ ಕರ್ಗೋಗ್ಬಿಡುತ್ತೆ. ತುಂಬಾ ಸಾಫ್ಟ್ ಆ್ಯಂಡ್ ಗರಿಗರಿಯಾಗಿರುತ್ತೆ. ಈ ಚಟ್ನಿ ಜೊತೆಗಂತೂ ಇದ್ರ ಟೇಸ್ಟು ಡಬ್ಬಲ್ ತ್ರಿಬ್ಬಲ್ ಆಗಿರುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ. ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರೀಲೇಬೇಡಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಮತ್ತು ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you, thank you so much.